ಈಗಾಗಲೇ ವಿದ್ಯಾರ್ಥಿ ಪರಿಷತ್ತಿಗೆ ಬಂದಿರುವ ಮಾಹಿತಿಯ ಪ್ರಕಾರ ಈ ಹಿಂದೆಯಿಂದನೂ ಕೂಡ ಒಂದಷ್ಟು ಜನ ಕಿಡಿಗೇಡಿಗಳು ಕಾನೂನು ವಿಶ್ವವಿದ್ಯಾನಿಲಯದಿಂದ, ಇದು ರಾಜ್ಯವ್ಯಾಪಿ ವ್ಯಾಪ್ತಿ ಇರುವಂಥ ವಿಶ್ವವಿದ್ಯಾಲಯ, ಇದು ಕೆಲವು ಭಾಗದಲ್ಲಿ ಕೆಲವು ಟೆಲಿಗ್ರಾಮ್ನ ಗ್ರೂಪ್ಗಳಲ್ಲಿ, ವಾಟ್ಸಪ್ ಗ್ರೂಪ್ನಗಳಲ್ಲಿ ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪರೀಕ್ಷೆ ಇರುವ ಏನು ಸಬ್ಜೆಕ್ಟ್ ಇದೆ ಅದರ ಕುರಿತಾಗಿ ಒಂದಷ್ಟು ಪ್ರಶ್ನೆಗಳನ್ನು ಟೈಪ್ಡ್ ರೀತಿಯಲ್ಲಿ ಅಥವಾ ಕೆಲವು ಹ್ಯಾಂಡ್ ರಿಟನ್ ರೀತಿಯಲ್ಲಿ ಸರ್ಕ್ಯುಲೇಟ್ ಮಾಡೋದನ್ನು ಮಾಡ್ತಾಯಿದ್ರು. ವಿದ್ಯಾರ್ಥಿಗಳಿಂದ ಹಣ ವಸೂಲಿ ಮಾಡೋದನ್ನು ಮಾಡ್ತಾಯಿದ್ರು. ಜನವರಿ ಇಪ್ಪತ್ತ್ಮೂರನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನಡೆದಂಥ ಒಂದು ಪರೀಕ್ಷೆಯಲ್ಲಿ ಈ ಥರ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರುವಂಥದ್ದು ವಿಶ್ವವಿದ್ಯಾನಿಲಯದ ಗಮನಕ್ಕೂ ಬಂದಿದೆ. ಇಲ್ಲಿ ಇರುವಂಥ ಫ್ಲೈಯಿಂಗ್ ಸ್ಕ್ವಾಡ್ ಏನಿರ್ತಾರೆ, ಎಕ್ಸ್ಟರ್ನಲ್ ಸ್ಕ್ವಾಡ್ ಏನಿರ್ತಾರೆ, ಅವರುಗಳು ಕೂಡ ಇದರ ಬಗ್ಗೆ ಗಮನಕ್ಕೆ ತಂದು ಈಗಾಗಲೇ ಸೈಬರ್ ಕ್ರೈಮ್ ಪ್ರಕರಣ ದಾಖಲಾಗಿದೆ. ವಿದ್ಯಾರ್ಥಿ ಪರಿಷತ್ತು ಈಗ ವಿಶ್ವವಿದ್ಯಾನಿಲಯದಲ್ಲಿ ಕುಲಪತಿಗಳನ್ನು ಮತ್ತು ಪರೀಕ್ಷಾಂಗ ಕುಲಸಚಿವರನ್ನು ಭೇಟಿ ಮಾಡಿದೆ, ಅವರಿಗೆ ಮನವಿ ಮಾಡಿದೆ. ಈ ಥರದ ಬೆಳವಣಿಗೆ ಬಹಳ ಕೆಟ್ಟ ಹೆಸರು ತರುವಂಥದ್ದು ವಿಶ್ವವಿದ್ಯಾನಿಲಯಕ್ಕೆ. ಈ ಕೂಡಲೇ ಕೆ ಎಸ್ ಎಲ್ ಯು ವ್ಯಾಪ್ತಿಯಲ್ಲಿ ನಡೆಯುವಂಥ ಪರೀಕ್ಷೆಗಳನ್ನು ಇನ್ನಷ್ಟು ಕಟ್ಟುನಿಟ್ಟಾಗಿ ಕ್ರಮಗಳನ್ನು ತಗೊಂಡು ಪರೀಕ್ಷೆಯನ್ನು ನಡೆಸಬೇಕು. ಈಗೇನು ಪ್ರಕರಣ ದಾಖಲಾಗಿದೆ ಅದರ ಒಂದು ತನಿಖೆ ಆದಷ್ಟು ಬೇಗ ಆಗಬೇಕು, ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗಬೇಕು. ಯಾರ್ಯಾರು ಈ ಥರದ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದಾರೋ ಅಂಥವರಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಯಾಕೆ ಅಂತ ಹೇಳಿದರೆ, ವಿಶ್ವವಿದ್ಯಾನಿಲಯ ಈ ಪ್ರಕರಣವನ್ನು ದಾಖಲಿಸಿದ ಮೇಲೆ ಈ ಪ್ರಕರಣವನ್ನು ದಾಖಲಿಸೋದ್ರಲ್ಲಿ ಯಾರು ಮುಖ್ಯ ಪಾತ್ರ ವಹಿಸಿದಾರೋ ಅವರಿಗೆ ಬೆದರಿಸುವಂಥ ಕೆಲಸ ಆಗ್ತಿದೆ. ಅಂದರೆ ಇದರ ಹಿಂದೆ ಒಂದು ಎಲ್ಲೋ ಒಂದು ಕಡೆ ವ್ಯವಸ್ಥಿತ ಜಾಲ ಕೆಲಸ ಮಾಡ್ತಿದೆ, ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಸೋರಿಕೆ ಮಾಡುವಂಥದ್ದು ಮಾಡ್ತಾ ಇದೆ. ಕಾನೂನು ವಿಶ್ವವಿದ್ಯಾನಿಲಯ ಬಹಳ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯ ಆಗಿದೆ. ಈಗಾಗಲೇ ಕುಲಪತಿಗಳು ಮತ್ತು ಪರೀಕ್ಷಾಂಗ ಕುಲಸಚಿವರು ಭರವಸೆ ಕೊಟ್ಟಿದ್ದಾರೆ, ಈ ರೀತಿಯ ಘಟನೆ ಮತ್ತೆ ಮರುಕಳಿಸಿದ ರೀತಿಯಲ್ಲಿ ನಾವು ಕ್ರಮವನ್ನು ತಗೊಳ್ತೇವೆ, ಪರೀಕ್ಷೆಯನ್ನು ಇನ್ನೂ ಕೂಡ ಕಟ್ಟುನಿಟ್ಟಾಗಿ ನಾವು ಮಾಡುವಂಥ ಕೆಲಸವನ್ನು ಮಾಡ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ವಿದ್ಯಾರ್ಥಿ ಪರಿಷತ್ತು ಎಲ್ಲ ವಿದ್ಯಾ ಕಾನೂನು ವಿದ್ಯಾರ್ಥಿಗಳ ಪರವಾಗಿ ಮನವಿಯನ್ನು ಮಾಡಿಕೊಂಡಿದೆ. ಈ ಥರದ ಘಟನೆಗಳು ಮತ್ತೆ ಮರುಕಳಿಸಬಾರ್ದು. ಈ ಥರದ ಘಟನೆಗಳು ಮರುಕಳಿಸಿದ್ರೆ ವಿಶ್ವವಿದ್ಯಾನಿಲಯದ ಮುಂಭಾಗದಲ್ಲಿ A B V P ಪ್ರತಿಭಟನೆ ಮಾಡಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ವಿದ್ಯಾರ್ಥಿ ಪರಿಷತ್ ಕೊಟ್ಟಿದೆ.
ಸರ್, ಈ ಥರ ಪ್ರಕರಣಗಳು ಭಾಳ ಕೇಳಿ ಬರ್ತಾ ಇದ್ದಾವೆ. ವಿದ್ಯಾರ್ಥಿಗಳು ಈಸಿ ಟಾರ್ಗೆಟ್ ಆಗ್ತಾ ಇದ್ದಾರೆ. ದುಡ್ಡು ಮಾಡ್ಕೊಳ್ಳೋದು ಒಂದು ಒಳ್ಳೆ ದಂಧೆ ಅಂತ ಇದು ನೋಡ್ತಾ ಕಂಡು ಕಂಡು ಬರ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್ ವಿದ್ಯಾರ್ಥಿಗಳು?
ಖಂಡಿತವಾಗ್ಲೂ ಏನಾಗ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ಒಂದಷ್ಟು ಜನ ಈ ಕ್ವಶನ್ ಪೇಪರನ್ನು ಹೇಗೆ ತೆಗೆದು ಮಾರಾಟ ಮಾಡ್ಬೋದು ಅಂತ ನೋಡ್ತಾ ಇದ್ರೆ, ಈ ಮಾರಾಟದ ದಂಧೆ ಶುರುವಾಗಿರೋದ್ರಿಂದ ಇನ್ನೊಂದಷ್ಟು ಜನ ಕ್ವಶನ್ ಪೇಪರ್ ಕೊಡ್ತೇವೆ ಅನ್ನುವ ಹೆಸರಿನಲ್ಲಿ ದುಡ್ಡನ್ನು ವಸೂಲಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ದುಡ್ಡನ್ನು ಹಾಕ್ಸ್ಕೊಂಡು ಯಾವುದೋ ಒಂದು ಸುಳ್ಳು ಕ್ವಶನ್ ಪೇಪರನ್ನು ಕೊಡುವಂಥದ್ದು, ಅದು ಹ್ಯಾಂಡ್ ರಿಟರ್ನಲ್ಲಿ ಕಳಿಸುವಂಥದ್ದು, ಆ ಒಂದು ಕ್ವಶನ್ಗಳು ಎಕ್ಸಾಮಲ್ಲಿ ಬರದೇ ಇದ್ದಾಗ ವಿದ್ಯಾರ್ಥಿಗಳನ್ನು ಬೆದರಿಸುವಂಥದ್ದು, ನೀನೆಲ್ಲಾದರೂ ಹೇಳಿದರೆ ನಿನ್ನ ಬಗ್ಗೆನೇ ನಾವು ಕಂಪ್ಲೇಂಟ್ ಮಾಡ್ತೇವೆ ಅಂತ ಈ ಥರದ ಒಂದು ಜಾಲ ಕೂಡ ಕೆಲಸ ಮಾಡ್ತಾ ಇದೆ. ಈಗ ಸೈಬರ್ ಕ್ರೈಮಲ್ಲಿ ಈ ಒಂದು ಪ್ರಕರಣ ದಾಖಲಾಗಿರೋದ್ರಿಂದ ನಮಗೊಂದು ವಿಶ್ವಾಸ ಇದೆ, ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಭೇದಿಸುತ್ತೆ. ಅದ್ರ ಜೊತೆಗೆ ಬೆಂಗಳೂರಿನ ಕಮಿಷನರ್ ಕೂಡ ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಈ ವಿಷಯವನ್ನು. ಆದಷ್ಟು ಬೇಗ ಪತ್ತೆ ಹಚ್ಚಲಿ. ಈಗಾಗಲೇ ಕೆಲವರ ಬಂಧನ ಕೂಡ ಆಗಿದೆ, ಅವರನ್ನು ಸೂಕ್ತ ರೀತಿ ತನಿಖೆಗೆ ಒಳಪಡಿಸಲಿ. ಈ ಒಂದು ಇದರಲ್ಲಿ ಯಾರ್ಯಾರು ಈ ಥರ ಪ್ರಶ್ನೆ ಪತ್ರಿಕೆ ಸೋರಿಕೆಯಲ್ಲಿದ್ದಾರೋ ಅವರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತೇಳಿ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತೆ.
ಸರ್, ಸಾಕಷ್ಟು ವಿದ್ಯಾರ್ಥಿಗಳು ಹಗಲು ರಾತ್ರಿ ಕುಂದು ಓದ್ತಾರೆ. ಆ ವಿದ್ಯಾರ್ಥಿಗಳಿಗೆ ಈ ಥರದ್ದೆಲ್ಲ ಕಂಡು ಬಂದರೆ, ಈ ಥರದ ಇನ್ಸಿಡೆಂಟ್ ಎಲ್ಲ ನೋಡಿದಾಗ ಅವರಿಗೆ ಯಾವ ಥರ ಫೀಲ್ ಆಗ್ತದೆ?
ಅವರಿಗೆ ಓದಬೇಕು. ಈಗ ಅಂಥ ಒಂದು ಈ ಪರಿಸ್ಥಿತಿ ಎದುರಾದಾಗ ಇವತ್ತು ನಾವು ನೋಡಿದ್ದೀವಿ, ಭಾಳ ಪ್ರತಿಭಾವಂತ ವಿದ್ಯಾರ್ಥಿಗಳು ಇಡೀ ರಾಜ್ಯಾದ್ಯಂತ ಏನು ವಿದ್ಯಾರ್ಥಿಗಳಿದ್ದಾರೆ, ಹಗಲು ರಾತ್ರಿ ಕಷ್ಟಪಟ್ಟು ಓದ್ತಿರ್ತಾರೆ ಓದ್ತಿರ್ತಾರೆ ನಾವೇನೋ ಸಾಧನೆ ಮಾಡಬೇಕು ಅನ್ನೋ ಕನಸಿಟ್ಕೊಂಡು ಓದ್ತಿರ್ತಾರೆ. ಅಂಥ ವಿದ್ಯಾರ್ಥಿಗಳಿಗೆ ಈ ರೀತಿ ಆದಾಗ ಅವರಿಗೆ ಭರವಸೆನೇ ಹೋಗ್ಬಿಡುತ್ತೆ. ಆ ಪರೀಕ್ಷೆ ಮೇಲೇನೋ ಭರವಸೆ ಹೋಗುತ್ತೆ, ಒಂದು ಏನೋ ವಿಶ್ವವಿದ್ಯಾಲಯದ ಮೇಲೆ ಭರವಸೆ ಹೋಗಿದೆ. ಅದಕ್ಕೋಸ್ಕರ ಒಂದು ಪರೀಕ್ಷೆಯನ್ನು ಇನ್ನೂ ಕೂಡ ಅತಿ ಹೆಚ್ಚಿನ ಕಟ್ಟುನಿಟ್ಟಿನ ಕ್ರಮವನ್ನು ಪರೀಕ್ಷೆಯಲ್ಲಿ ಏನು ವಿಶ್ವವಿದ್ಯಾಲಯ ಜಾರಿ ಮಾಡಬೇಕು. ಅದೇ ರೀತಿ ಏನು ತಪ್ಪು ಏನು ತಪ್ಪನ್ನು ಮಾಡಿದಾರಲ್ಲ, ಈ ರೀತಿ ಏನು ಫೇಕಾಗಿ ಏನು ನ್ಯೂಸನ್ನು ಹರಡಿಸ್ತಾ ಇದ್ದಾರೆ, ಅದೇ ರೀತಿ ಅದು ಅದನ್ನು ಕೂಲಂಕುಷವಾಗಿ ಸೂಕ್ತ ವಿಚಾರಣೆ ಮಾಡಬೇಕು. ಕಠಿಣ ಶಿಕ್ಷೆ ಯಾವ ರೀತಿ ಆಗಬೇಕಂದ್ರೆ ಇನ್ನು ಮುಂದೆ ಆ ರೀತಿ ಮಾಡಬೇಕಂದ್ರೂ ಕೂಡ ಅವರಿಗೊಂದು ಎಚ್ಚರಿಕೆ ಗಂಟೆ ಆಗಬೇಕಂತೇಳಿ ವಿದ್ಯಾರ್ಥಿ ಪರಿಷತ್ತು ಈ ಮೂಲಕ ವಿಶ್ವವಿದ್ಯಾಲಯಕ್ಕೆ ಆಗ್ರಹಿಸ್ತದೆ.
ಜನವರಿ ಇಪ್ಪತ್ತ್ಮೂರನೇ ತಾರೀಕು ನಡೆದಂಥ ಪರೀಕ್ಷೆ ಏನಿದೆ ಅದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅನ್ನೋದು, ಅಂದರೆ ಬಹು ಆಯ್ಕೆಯ ಪ್ರಶ್ನೆ ಆಗಿತ್ತು. ಅದರಲ್ಲಿ ಮಲ್ಟಿಪಲ್ ಚಾಯ್ಸ್ ಇತ್ತು, ಇದರಲ್ಲಿ ಆನ್ಸರನ್ನು ಗುರುತು ಮಾಡುವಂಥದ್ದಿತ್ತು. ಅಂತಹ ಪರೀಕ್ಷೆಯ question paper leak ಆಗಿದೆ. ಕ್ವಶನ್ ಪೇಪರ್ ಯಾವ ರೀತಿಯಾಗಿ ಲೀಕ್ ಆಗಿದೆ ಅಂದರೆ ಇದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ನ ಒಂದು ಪ್ರಶ್ನೆ ಪತ್ರಿಕೆ ಇದು. ಇದಕ್ಕೆ ಸಂಬಂಧಪಟ್ಟ ಉತ್ತರಗಳನ್ನು ಒಂದನೇ ಪ್ರಶ್ನೆಗೆ ಎ ಲಿಖಿತ ಸಂವಿಧಾನ ಅನ್ನೋದು ಇದು ಇದರ ಉತ್ತರ ಅನ್ನೋ ರೀತಿಯಲ್ಲಿ ಗ್ರೂಪ್ಗಳಲ್ಲಿ ಇದು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಆಗಿರುವಂತಹ ಸ್ಕ್ರೀನ್ಶಾಟ್ಗಳು ನಮಗೆ ಸಿಕ್ಕಿದೆ. ಈಗಾಗಲೇ ವಿದ್ಯಾರ್ಥಿಗಳು ಪರ್ಸ್ನಲ್ ಆಗಿ ವಿದ್ಯಾರ್ಥಿ ಪರಿಷತ್ನ ಪ್ರಮುಖರಿಗೂ ಕೂಡ ಮೇಲನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ವಿದ್ಯಾರ್ಥಿ ಪರಿಷತ್ನ ಮೇಲ್ ಐ ಡಿಗೂ ಕೂಡ ಹಲವಾರು ಮೇಲ್ಗಳನ್ನು ಕಳಿಸಿದ್ದಾರೆ. ಜೊತೆಗೆ ಇದೇ ಕಂಪ್ಲೇಂಟನ್ನು ರಿಜಿಸ್ಟರಿಗೂ ಕೂಡ ನಾವು ಮೇಲ್ ಮುಖಾಂತರ ತಿಳಿಸಿದ್ದೀವಿ. ಆದರೆ ಯೂನಿವರ್ಸಿಟಿಯಿಂದ ಯಾವುದೇ ಆ್ಯಕ್ಷನ್ ಆಗಿಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ನಾವು ಕೂಡ ಈಗ ಇವರನ್ನು ಭೇಟಿಯಾಗಿ ನಾವು ಮಾತಾಡೋರಿದ್ದೀವಿ. ಕೂಡಲೇ ಯೂನಿವರ್ಸಿಟಿ ಕ್ರಮ ತಗೊಳ್ಬೇಕು. ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ವಿಶ್ವವಿದ್ಯಾನಿಲಯದ ಒಳಗಿರುವ ವ್ಯಕ್ತಿಗಳು ಮಾಡ್ತಾ ಇದ್ದಾರೋ ಅಥವಾ ಯಾವ್ದಾದ್ರು ಕಾಲೇಜಿನ ವ್ಯಕ್ತಿಗಳು ಮಾಡ್ತಾ ಇದ್ದಾರೋ ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ವಿಶ್ವವಿದ್ಯಾನಿಲಯ ಕೂಡಲೇ ಪ್ರಕರಣ ದಾಖಲಿಸಬೇಕು.
ವಿದ್ಯಾರ್ಥಿಗಳ ಜೊತೆಗೆ ಒಳಗಡೆ ಇರೋ ಅಧಿಕಾರಿಗಳಾಗಲಿ ಪ್ರಾಧ್ಯಾಪಕರು ಕೈ ಜೋಡಿಸಿದ್ದಾರೆ ಅಂತ ನಿಮ್ಮ ಒಂದು ಊಹೆ ಸರ್?
ಖಂಡಿತ ಬರೀ ವಿದ್ಯಾರ್ಥಿಗಳು ಎಲ್ಲೇ ಕೂಡ ಕ್ವಶನ್ ಪೇಪರನ್ನು ಲೀಕ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ವಿದ್ಯಾರ್ಥಿಗಳ ಕೈಗೆ ಕ್ವಶನ್ ಪೇಪರ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಎಕ್ಸಾಮಿನೇಷನ್ ಯಾವಾಗ ಪ್ರಾರಂಭ ಆಗುತ್ತೋ ಆವಾಗ ವಿದ್ಯಾರ್ಥಿಗಳ ಕೈಗೆ ಕ್ವಶನ್ ಪೇಪರ್ ಬರುತ್ತೆ. ಇದು ಯಾಕೆ ಆಗಿದೆ ಅಂತ ಹೇಳಿದ್ರೆ ಯಾರೋ ಒಂದು ಕಾಲೇಜಿನಲ್ಲಿರುವ ಅಧಿಕಾರಿಗಳು ಅಥವಾ ಯೂನಿವರ್ಸಿಟಿಯಲ್ಲಿ ಎಕ್ಸಾಮಿನೇಷನ್ನ ಒಳಗಡೆ ಕೆಲಸ ಮಾಡ್ತಿರುವಂಥ ಯಾರೋ ಅಧಿಕಾರಿಗಳು ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇಲ್ಲ ಅಂತ ಹೇಳಿದರೆ ಈ ಥರದ ಪ್ರಶ್ನೆ ಪತ್ರಿಕೆಗಳು ಸೋರಿಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಎಲ್ಲಿಂದ ನಡೀತಿದೆ ಅನ್ನೋದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಅಥವಾ ವಿದ್ಯಾರ್ಥಿಗಳ ಕೈಗೆ ಅದು ಸಾಮಾಜಿಕ ಜಾಲತಾಣದಲ್ಲಿ ಇಷ್ಟು ಸರಾಸರಿಯಾಗಿ ಅಂದರೆ ಯಾವುದೇ ಭಯದ ವಾತಾವರಣ ಇಲ್ಲದೆ ಈ ಥರ ಹಂಚಿಕೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ಯೋಚನೆ ಮಾಡಬೇಕು. ಶಿಕ್ಷಣ ಸಚಿವರಿದ್ದೀರಿ ಸುಧಾಕರ್ ಅವರು, ಇದನ್ನು ಗಮನ ಹರಿಸಬೇಕು. ವಿಶ್ವವಿದ್ಯಾನಿಲಯಗಳಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿಮಗೂ ಗೊತ್ತಿದೆ. ಈ ಥರದ ಪ್ರಶ್ನೆ ಪತ್ರಿಕೆ ಸೋರಿಕೆ ಬಗ್ಗೆ ಗಮನ ಹರಿಸಬೇಕು. ಇಲ್ಲೇ ಗದಗದವರಾದಂಥ ಎಚ್ ಕೆ ಪಾಟೀಲ್ ಸರ್ ಇದ್ದಾರೆ, ಅವರು ಕಾನೂನು ವಿಶ್ವವಿದ್ಯಾನಿಲಯದ ಪ್ರೋ ಚಾನ್ಸಲರ್ ಇರ್ತಾರೆ. ಅವರು ಕೂಡ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಇನ್ನು ಈ ರೀತಿಯ ಪ್ರಕರಣಗಳು ನಡೆಯದೇ ಇರುವ ರೀತಿಯಲ್ಲಿ ಒಂದು ಕಠಿಣ ಕಾನೂನು ಕ್ರಮವನ್ನು ತಗೊಳ್ಬೇಕು. ಅದ್ರ ಜೊತೆಗೆ ಇದಕ್ಕೆ ಯಾವ್ದಾದ್ರು ಕಾನೂನಿನ ಅವಶ್ಯಕತೆ ಇದ್ರೂ ಕೂಡ ಆ ಕಾನೂನನ್ನು ತರುವಂಥ ಕೆಲಸವನ್ನು ಕೂಡ ನಮ್ಮ ಒಂದು ವಿಧಾನಸಭೆ ಮಾಡಬೇಕು ಅಂತೇಳಿ ವಿದ್ಯಾರ್ಥಿ ಪರಿಷತ್ ಈ ಮೂಲಕ ಆಗ್ರಹಿಸುತ್ತೆ.
ದೇಶವನ್ನು ಕಟ್ಟುವಲ್ಲಿ ವಿದ್ಯಾರ್ಥಿಗಳ ಪಾತ್ರ ದೊಡ್ಡದು ಅಂತ ಕೇಳ್ಪಡ್ತಾ ಇದ್ದೀವಿ. ಮುಂದೆ ಬಂದು ಕೇಳ್ಬರ್ತಾ ಇದ್ದೀವಿ.
ಮಾತಾಡಿ ನೀವು. ಹಲೋ.
ಅಂಥದ್ರಲ್ಲಿ ಈ ಥರದ ಪ್ರಶ್ನೆ ಪತ್ರಿಕೆ ಸೋರಿಕೆಗಳಿಂದ ಸಾಕಷ್ಟು ವಿದ್ಯಾರ್ಥಿಗಳು ಏನು ಇವಾಗ ನಿಜವಾಗ್ಲೂ ಓದಿ ಮುಂದೆ ಬರುವ ವಿದ್ಯಾರ್ಥಿಗಳಿಗೆ ಎಷ್ಟು ಪ- ಪರಿಣಾಮ ಬೀರುತ್ತೆ ಅವ್ರ ಮನಸ್ಸಿನ ಮೇಲೆ?
ಹೌದು ಸರ್, ಇದರಿಂದ ಎಲ್ಲರಿಗೂ ಓದ್ಬೇಕು ಅನ್ನೋದು ಇಂಟ್ರೆಸ್ಟೇ ಹೋಗಿಬಿಡ್ತೈತಿ. Because ಏನಾಗ್ತೈತಿ, ಒಬ್ರು ಇನ್ನೊಬ್ಬ ಜಾಸ್ತಿ ಮಾರ್ಕ್ಸ್ ಸ್ಕೋರ್ ಮಾಡತ್ತಾರ ಅಂದಮೇಲೆ ಒಬ್ಬರು ಒಂದು ಅಂಕ ಎರಡು ಅಂಕದಿಂದ ಹಿಂದುಳಿತಾರೆ. ಆವಾಗ ಅವ್ರಿಗೆ ಮಾನಸಿಕ ತೊಂದರೆ ಆಗ್ತೈತಿ. ಲೈಕ್ ನಾವು ಇಷ್ಟು ಓದಿದ್ರೂ ನಾವು ಸಕ್ಸಸ್ಫುಲ್ ಆಗಲಿಲ್ಲಪ್ಪ ಅನ್ನೋದು ಒಂದು ಕೊರಗು ಅವರಲ್ಲಿ ಇದ್ದೇ ಇರುತ್ತೆ ಸರ್.
ಈಗಾಗಲೇ ಏನು ಪ್ರಕರಣ ದಾಖಲಾಗಿದೆ. ಈ ಒಂದು ಎಲ್ಲಿ ಪರೀಕ್ಷೆ question paper leak ಆಗಿದೆ, ಅಲ್ಲಿ ಆ ಒಂದು ಯಾವ ಕೇಂದ್ರದಲ್ಲಿ ಲೀಕ್ ಆಗಿದೆ, ಯಾವ ಕಾಲೇಜಲ್ಲಿ ಲೀಕ್ ಆಗಿದೆ, ಆ ಒಂದು ಪ್ರಕರಣವನ್ನು ಕಮಿಷನರು ಕೂಡ ಒಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ, ಗಂಭೀರವಾಗಿ ಪರಿಗಣಿಸಿದ್ದಾರೆ. ಆ ಎಲ್ಲ ಏನು ಎಲ್ಲಿ ಪರೀಕ್ಷೆ ಆಗಿದೆ ಆ ಆ ಪರೀಕ್ಷೆಯನ್ನು ಮರುಪರೀಕ್ಷೆ ಮಾಡಬೇಕು. ಅದೇ ರೀತಿ ವಿಶ್ವವಿದ್ಯಾಲಯಗಳಲ್ಲಿ ಇನ್ನೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಈ ಒಂದು ಪ್ರಕರಣ ಏನು ಅದರ ಪ್ರಕರಣ ವಿಚಾರಣೆ ನಡೀತಿದೆ, ಈಗ ತನಿಖೆ ನಡೀತಿದೆ. ಆ ತನಿಖೆ ಆಧಾರದ ಮೇಲೆ ಮುಂದೆ ವಿದ್ಯಾರ್ಥಿ ಪರಿಷತ್ ನಿರ್ಣಯವನ್ನು ಕೈಗೊಳ್ತದೆ.